ಒಂದ್ ಹುಡುಗನ್ಗೆ ಒಂದ್ ಹೆಣ್ಣನ್ನ ಕೊಟ್ಟಾಗ ಆ ಹೆಣ್ಣಿನ ತಂದೆ ತಾಯಿ ಮಲಗಬೇಕಾದ್ರೆ ನಿಮ್ದೇ ನಿದ್ದೆ ಮಾಡ್ಬೇಕಂತೆ. ಅವಾಗ್ಲೇ ಆ ಪ್ರೀತಿಗೆ ನಿಜವಾಗಿ ಸಾರ್ಥಕತೆ ಸಿಗೋದು. ಸೊ
ತವರಿಗೆ ಹಾಲು ನೀ ಅತ್ತರೆ ನಮಗೆಲ್ಲ ಪಾಲು. ನಾವೇ ಕಂಡ ಕನಸು ಅನಲೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ, ಆ, ನಮ್ಮ ಆಕೆ ಅವರೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಏನಂದ್ರೆ ಹ್ಮ್ ಲವ್ ಅಲ್ಲಿ ಇದ್ದಾಗ ಲವ್ ನ ಎಂಜಾಯ್ ಮಾಡೋದ್ ಬೆಸ್ಟ್ ಅಥವಾ ಲವ್ ಅಲ್ಲಿ ಇದ್ದಾಗ ಲೈಫ್ ಕಡೆ ಗಮನ ಕೊಡೋದ್ ಬೆಸ್ಟ್?
ಎಸ್, ಲವ್ ಅಲ್ಲಿದ್ದಾಗ ಲವ್ ನ ಎಂಜಾಯ್ ಮಾಡೋದು ಬೆಸ್ಟಾ, ಲೈಫ್ ನ ಆ, ಕಟ್ಕೊಳ್ಳೋದು ಬೆಸ್ಟಾ ಅಂತ ಇವ್ರು ಕೇಳ್ತಾ ಇರೋದು. ಆ, ಎಲ್ಲೋ ಒಂದ್ ಕಡೆ ನಾವು ಏನ್ ಮಾಡ್ಬೇಕು, ಸ್ವಲ್ಪ ಇವತ್ತು ವಿರುದ್ಧವಾಗಿ ಮಾತಾಡ್ತೀನಿ. ಲವ್ ನ ಎಂಜಾಯ್ ಮಾಡೋದೇ ಬೆಟರು.
ನಾವು ಲೈಫ್ ಕಡೆ ಕಾನ್ಸಂಟ್ರೇಟ್ ಮಾಡೋದೇ ಬೆಸ್ಟ್.
ಯಾಕೆ?
ಹ್ಮ್ ಹ್ಮ್ ಹೆಂಗ್ ಹೇಳೋದು ಅಂತಂದ್ರೆ, ಲೈಫ್ ನ ಕಟ್ಕೊಳೋದು ಇಂಪಾರ್ಟೆಂಟ್.
ಹ್ಮ್.
ಯಾಕಂತಂದ್ರೆ ಆ, ಮುಂದೆ ಮದ್ವೆ ಆದ್ಮೇಲೆ ಎಂಜಾಯ್ ಮಾಡೋದ್ ಇದ್ದೇ ಇರುತ್ತೆ, ಬಟ್ ಲೈಫ್ ಕಟ್ಕೊಂಡ್ರೆ ತಾನೇ ಲವ್ ನಮ್ ಕೈ ಸಿಗೋದು.
ಹ್ಮ್ ಹಾ. ಹ್ಮ್ ಅಲ್ಲ, ಯಾರೋ ಒಬ್ರು ದೊಡ್ಡೋರು ಹೇಳೋರೆ, ಯಾವ್ಯಾವ ಕಾಲಕ್ಕೆ ಏನೇನಾಗ್ಬೇಕು ಅದಾಗ್ಲೇಬೇಕು, ಅದನ್ನ ಯಾರು ಮೀರಕ್ಕಾಗಲ್ಲ ಅಲ್ವಾ?
ಆ, ಅದು ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಲವ್ ಆಗಿದೆ, ಲವ್ನ ಎಂಜಾಯ್ ಮಾಡೋಣ, ಆಮೇಲೆ ಲೈಫ್ನ ಎಂಜಾಯ್ ಮಾಡ್ಬೋದಲ್ವಾ?
ಆಮೇಲೆ ಲೈಫ್ ನ ಎಂಜಾಯ್ ಮಾಡ್ಬೋದು, ಬಟ್ ಆ ಲವ್ ನಮ್ಗೆ ಕೈಗ್ ದಕ್ಕುತ್ತೋ ಇಲ್ಲ ಅನ್ನೋದು ನಮ್ಗೆ ಇಂಪಾರ್ಟೆಂಟ್ ಅಲ್ವಾ?
ಹ್ಮ್
ಕೈಗ್ ದಕ್ಕುತ್ತೋ ಇಲ್ವೋ ಅಂತ ಸಿಚುವೇಶನ್ ನೋಡ್ಕೊಂಡು ಎಂಜಾಯ್ ಮಾಡೋದ್ ಬೆಸ್ಟ್. ಯಾಕಂದ್ರೆ ಆ ಒಂದೊಂದ್ ಲವ್ ಸಕ್ಸಸ್ ಆಗೋದು ಚಾನ್ಸಸ್ ಇರುತ್ತೆ, ಯಾಕಂದ್ರೆ ಗೊತ್ತಿರುತ್ತೆ ಅವ್ರಿಗೆ.
ಹ್ಮ್
ಆ ಅಂತ ಲವ್ ಎಂಜಾಯ್ ಮಾಡ್ತಾ ಇರೋದ್ರಲ್ಲಿ ತಪ್ಪಿಲ್ಲ. ಅವ್ರಿಗೆ ಗೊತ್ತಿರುತ್ತೆ, ಏ ನಮ್ ಲವ್ ನಾವ್ ಹಂಡ್ರೆಡ್ ಪರ್ಸೆಂಟ್ ಮನೆಗೆ ಒಪ್ಸೇ ಒಪ್ಸ್ತೀವಿ, ಒಪ್ಪೇ ಒಪ್ತಾರೆ ಅನ್ನೋದು ಅವ್ರಿಗೆ ಕಾನ್ಫಿಡೆಂಟ್ ಇರುತ್ತೆ, ಅವ್ರು ಎಂಜಾಯ್ ಮಾಡ್ತಾರೆ.
ಈಗ ನೀವ್ ಹೇಳಿದ್ರಿ ನೀವು ಆ, ಎಲ್ಲಿ ಲವ್ ಕೈ ತಪ್ಪೋಗ್ಬಿಡುತ್ತೋ ಅದಕ್ಕೆ ಲೈಫ್ ನ ಕಟ್ಕೋಬೇಕು ಅಂತ.
ಹ್ಮ್ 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 ಹ್ಮ್
ಆದ್ರೆ ನಾನ್ ಹೇಳೋದು, ಈಗ ಲವ್ ಅಲ್ಲಿ ಇದ್ದಾಗ ನಾವು ಲೈಫ್ ಕಡೆ ನೋಡಕ್ ಹೋಗ್ಬಿಡ್ತೀವಿ ಅನ್ಕೊಳ್ಳಿ.
ಹ್ಮ್
ಅವಾಗ ಲವ್ಗೆ ಟೈಮ್ ಕೊಡದೆ ಇದ್ದಾಗ, ಅದಕ್ಕೆ ಆದಂತ ನಾವು ಪ್ರಶಂಸೆ ಒಂದು ಮಹತ್ವ ಕೊಡದೆ ಇದ್ದಾಗ, ಅವಾಗ ಕೂಡ ಲವ್ ಬ್ರೇಕಪ್ ಆಗ್ಬಿಡ್ಬೋದಲ್ವಾ? ಲೈಫ್ ಕಡೆ ನೋಡಕ್ ಹೋಗಿ ಲವ್ ಕಿತ್ಕೊಂಡು ಹೋಗ್ಬಿಟ್ರವಾ?
ಇಲ್ಲ, ಅದು ಲವ್ ಲವ್ ಲೈಫ್ ಕಡೆ ನೋಡ್ಬೇಕು ಅನ್ನೋದು ಇಂಪಾರ್ಟೆಂಟ್. ಬಟ್ ಇಬ್ರು ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಮಾತ್ರ ಲೈಫ್ ಕಡೆ ನೋಡೋದ್ರಲ್ಲಿ ಒಂದು ಅರ್ಥ ಇರ್ತೈತೆ.
ಹ್ಮ್
ಆ ಇವಾಗ ನೀನ್ ಮಾತ್ರ ಲೈಫ್ ಕಡೆ ನೋಡ್ತೀನಿ, ನಾನು ಎಂಜಾಯ್ ಮಾಡ್ತೀನಿ ಅಂತ ಇದ್ರೆ ಅಲ್ಲಿ ಕಿತ್ತಾಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಅಥವಾ ಇಬ್ರು ಎಂಜಾಯ್ ಮಾಡೋಣ ಅಂತ ಇದ್ರೆ ಅದೊಂದ್ ಅದೊಂಥರ ಬ್ಯಾಲೆನ್ಸ್ ಆಗುತ್ತೆ.
ಹ್ಮ್
ಇಬ್ರಲ್ಲೂ ಲೈಫ್ ಕಟ್ಕೊಳೋ ತರ ಏನಾದ್ರು ಮೂವ್ಮೆಂಟ್ ಇತ್ತು, ಇಲ್ಲ ನಾ- ನಾನ್ ನಿನಗ್ ಸಾಥ್ ಕೊಡೋದು, ಅಥವಾ ಇವಾಗ ಹುಡುಗಿನ ಹುಡುಗನ ಈ ತರ ಅಲ್ವಾ, ಲೈಫ್ ಕಡೆ ಗಮನ ಕೊಡೋಣ ಅಂತ ಅನ್ನೋರ್ಗೆ ಅವಾಗ ಅದೇನ್ ಪ್ರಾಬ್ಲಮ್ ಆಗಲ್ಲ.
ಹ್ಮ್ ಹ್ಮ್
ಇಬ್ರಿಗೂ ಲೈಫ್ ಕಡೆ ಗಮನ ಕೊಡೋಣ ಅಂತಂದ್ಮೇಲೆ ಲೈಫ್ ಏನ್ ಪ್ರಾಬ್ಲಮ್ ಆಗಲ್ಲ ಅನ್ನೋದ್ ನನ್ನ.
ಈಗ ನೋಡಿ, ಐದ್ ಬಿಟ್ಟು ಒಂದೇ ಸಲ ಇದೆಯಾ ಬೆಳೆಗಳು?
ಹ್ಮ್ ಇಲ್ಲ ಇಲ್ಲ.
ಒಂದೊಂದು ಒಂದೊಂದು ರೀತಿ ಇರ್ತವೆ.
ಹ್ಮ್
ಹಾಗಾಗಿ ಎಲ್ಲೋ ನೂರಕ್ಕೊಬ್ರೋ ಇಬ್ರೋ ಆ ಲೈಫ್ಗೂ ಲವ್ಗೂ ಎರಡು ಗಮನ ಕೊಡೋಣ, ಲೈಫ್ ಕಡೆ ಗಮನ ಕೊಡೋಣ ಅಂತ ಹೇಳೋದು. ಇವತ್ತಿನ ಜಗತ್ತಲ್ಲಿ ಆ ಎಲ್ಲ ಎಂಜಾಯ್ಮೆಂಟ್ ಅಲ್ಲೇ ಕಳೀತಾರ ಕಾಲ ಇವತ್ತು.
ಆತರ ಹೇಳೋದಾದ್ರೆ ಆತರ ಹೇಳೋದಾದ್ರೆ ಗಂಡ ಹೆಂಡತಿ ಒಂದೇ ತರ ಇರ್ತಾರ? ಅದ್ರಲ್ಲೂ ವೇರಿಯೇಷನ್ಸ್ ಇರ್ತವೆ. ಐದ್ ಬೆರಳು ಒಂದೇ ತರ ಇರಲ್ಲ, ಹೆಂಡತಿ ಗಂಡ ಒಂದೇ ತರ ಇರಲ್ಲ.
ಹ್ಮ್
ಬಟ್ ಮದ್ವೆ ಆದ್ಮೇಲೆ ಅವ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳೋದ್ರಲ್ಲಿ ಮತ್ತೆ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಅವ್ರಿಗವ್ರು ಅನ್ಸರ್ಸ್ಕೊಂಡ್ ಹೋಗ್ತಾರಲ್ಲ, ಅದು ಲೈಫ್. ಮದ್ವೆ ಆದ್ಮೇಲೆ ಆಗೈತಿರು ಅಂತ ಅನ್ಸರ್ಸ್ಕೊಂಡ್ ಹೋಗೋ ಬದ್ಲು ಲವ್ ಅಲ್ಲೇ ಅನ್ಸರ್ಸ್ಕೊಬೋದಲ್ವಾ?
ನಾನು ಹೇಳೋದು ಈಗ ಆಯ್ತು, ನೀವ್ ಹೇಳಿದ್ರೆ ಈಗ ಅನ್ಸರ್ಸ್ಕೊಂಡು ಹೋಗ್ಬೋದು, ಆ, ಅರ್ಥ ಮಾಡ್ಕೊಂಡು ಹೋಗ್ಬೋದು ಅಂತ. ಈಗ ಲವ್ ಅಲ್ಲಿ ಇದ್ದಾಗ ಕಂಪ್ಲೀಟ್ ಲೈಫ್ ಕಡೆ ಗಮನ ಕೊಟ್ಬಿಡ್ತೀರಾ, ಫುಲ್ ಲೈಫ್ ಕಟ್ಕೊಂಡ್ಬಿಡ್ತೀರಾ.
ಹ್ಮ್
ಆಮೇಲೆ ಲೈಫ್ ಅಲ್ಲಿ ಬಂದಾಗ ಲವ್ ಕೂಡ ಏನೋ ಒಂದ್ ಹೆಚ್ಚು ಕಮ್ಮಿ ಆಗ್ಬಿಡ್ತಪ್ಪ, ಲೈಫಲ್ಲಿ ಲವ್ ಕೈ ತಪ್ಪೋಗ್ಬಿಡ್ತಪ್ಪ, ಅವಾಗ ಏನ್ ಮಾಡ್ತೀರಾ?
ಹ್ಮ್ ಇಲ್ಲ, ಯಾಕಂದ್ರೆ ಲೈಫ್ ಅಲ್ಲಿ ಲವ್ ಹೆಚ್ಚು ಕಮ್ಮಿ ಆಗಲ್ಲ. ಯಾಕಂದ್ರೆ ಲೈಫ್ ನಮ್ ನಮ್ಗೋಸ್ಕರ ಒಬ್ಬ ಲೈಫ್ ಕಟ್ಕೊಳಕ್ ಹೋಗೋರೆ, ಲೈಫ್ ಕಟ್ಕೊಂತವ್ರೆ ಅನ್ನೋದಕ್ಕೆ ಕೂಡ ಮಹತ್ವದಿಂದ ಅಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಅಲ್ಲಿ ಬ್ಯಾಲೆನ್ಸ್ ಮಾಡ್ತಾರೆ.
ಹ್ಮ್.
ಯಾಕಂದ್ರೆ ಇಲ್ಲಿ ಲೈಫ್ ಕಟ್ಕೊಳೋರ್ಗೆ ಬ್ಯಾಲೆನ್ಸ್ ಮಾಡ್ದವ್ರು ಇನ್ನು ಲವ್ ಅಲ್ಲಿ ಹೆಚ್ಚು ಕಮ್ಮಿ ಆದಾಗ ಬ್ಯಾಲೆನ್ಸ್ ಮಾಡ್ದೆ ಇರ್ತಾರ?
ಎಸ್, ಅಂದ್ರೆ ನೀವ್ ಹೇಳೋದೇನೋ ಒಟ್ಟಾರೆ ಹೇಳ ಹೇಳ್ ಹೇಳ್ಕೊಟ್ಟಿರೋದೇನು ನೀವೀಗ?
ಒಟ್ಟಾರೆ ಹೇಳೋದು ಅಂತ ಅಂದ್ರೆ ಲವ್ ಅಲ್ಲಿ ಇದ್ದಾಗ ಲೈಫ್ ಕಡೆ ಗಮನ ಕೊಡೋದೇ ಇಂಪಾರ್ಟೆಂಟ್. ಲವ್ ಅನ್ನೋದು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗು ಅಥವಾ ಒಂದು ಆಕರ್ಷಣೆಯಿಂದ ಲವ್ ಆಗಿರುತ್ತೆ, ಒಪ್ಕೊಂತೀವಿ. ಅಂಡ್ ಅದು ಆಗಿದ ತಕ್ಷಣ ನಾವ್ ಅದ್ರಲ್ಲೇ ಮೈ ಮರಿಬಾರ್ದು, ಅದ್ರಲ್ಲೇ ಕಾಲ ಕಳೀಬಾರ್ದು. ಅದನ್ನ ಹೇಗ್ ಉಳ್ಸ್ಕೊಳಬೇಕು ಅನ್ನೋದೇ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಉಳ್ಸ್ಕೊಳಕ್ ಏನ್ ಮಾಡ್ಬೇಕು? ಲೈಫ್ ಕಡೆ ಗಮನ ಕೊಡ್ಬೇಕು. ಕೆಲವರು ಎಜುಕೇಶನ್ ಇರ್ತೈತೆ, ಎಜುಕೇಶನ್ ಕಡೆ ಗಮನ ಕೊಡ್ಬೇಕು. ಕೆಲವರು ಅನ್ಎಂಪ್ಲಾಯ್ಡ್ ಇರ್ತಾರೆ, ಅವರು ಕೆಲ್ಸದ ಕಡೆ, ನಮ್ಗೆ ಲೈಫ್ಗೆ ಮುಂದೆ ಸೆಟಲ್ಡ್ ಆಗಕ್ ಏನೇನ್ ಬೇಕು ಅಲ್ಲ, ಅಪ್ಪ ಅಮ್ಮ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಆಯ್ತಪ್ಪ, ನೀವ್ ಹೇಳಿದ್ರಿ, ಆಯ್ತು, ನೀವ್ ಹೇಳ್ತಾ ಇದೀರಾ, ಒಂದು ನೀತಿ ಕತೆ ಹೇಳ್ತಾ ಇದ್ರೆ ಒಪ್ಕೊಂತೀನಿ.
ಹ್ಮ್ ಹ್ಮ್
ಈ ನೀತಿ ಕತೆ ಗ್ಯಾಪ್ ನಾನು ಹೇಳೋದು, ಇವತ್ತಿನ ಕಾಲ ಇರೋದು ಮೋಜು ಮಸ್ತಿಗೆ.
ಹ್ಮ್ ಹ್ಮ್
ಓಕೆ, ಇಲ್ಲಿ ನೀತಿ ಕತೆ ಕೇಳಿದ್ರೆ ಯಾರು ಹೇಳ್ತಾರೆ? ಯಾರು ಅರ್ಥ ಮಾಡ್ಕೊಳಲ್ಲ. ನನಗ್ ಬೇಕಾಗಿರೋದು ಮೋಜು ಮಸ್ತಿ ಬೇಕು, ನನಗ್ ನೀತಿ ಕತೆ ಬೇಡ.
ಹ್ಮ್ ಓಕೆ.
ನೀವು ನೀತಿ ಕತೆ ಹೇಳ್ತಾ ಇದೀರಾ.
ಹ್ಮ್
ಓಕೆ, ನಾನ್ ಹೇಳೋದು ಮೋಜು ಮಸ್ತಿ ಏನಂದ್ರೆ, ಈಗ ಲವ್ ಆಗಿದೆ, ಲವ್ ಮಾಡ್ತಾ ಇದೀವಿ, ಎಂಜಾಯ್ ಮಾಡ್ತೀವಿ, ಅಲ್ಲೋಗ್ಬೇಕು ಇಲ್ಲೋಗ್ಬೇಕು, ಸುತ್ತಬೇಕು, ಹಾರಾಡ್ಬೇಕು, ಈ ತರ ಎಲ್ಲ ಇರುತ್ತೆ. ಲೈಫ್ ಕಡೆನೇ ನೋಡಿ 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 ಬೋರ್ ಆಗ್ಬಿಟ್ಟು ಕೆಟ್ಟಾಗ್ಬಿಟ್ರೆ ಅವಾಗ ಯಾರು ಹೊಣೆ?
ಯಾವ್ದು
ಲವ್ ಇಲ್ಲ, ಈ ಕಡೆ ಲೈಫ್ ಇಲ್ಲ, ಎಷ್ಟೋ ಜನ ದೇವದಾಸ್ಗಳಾಗ್ಬಿಟ್ಟಿದ್ದಾರೆ.
ಕೇಳೋದಾದ್ರೆ ಯಾವ ಲವ್ ಎಂಜಾಯ್ ಕಡೆ ಫೀಲ್ ಮಾಡ್ತಾ ಇರ್ತೈತೋ, ಎಂಜಾಯ್ ಕಡೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೈತೋ, ಆ ಲವ್ ಮುಂದೆ ಲವ್ವೇ ಅಲ್ಲ ಅಂತ ಹೇಳಲ್ಲ.
ಹ್ಮ್ ಲವ್ ಅಲ್ಲ. ಹಾ.
ಆ ಲವ್ ಮುಂದೆ ಪ್ಯೂ ನಮ್ಗೆ ಅದು ದಕ್ಕುತ್ತೆ ಅನ್ನೋದಕ್ಕೆ ಅದು ಕೇಪಬಿಲಿಟಿ ಇರಲ್ಲ. ಯಾವ ಲವ್ ಲೈಫ್ ಕಡೆ ಗಮನ ಕೊಡ್ತಾ ಇರುತ್ತೋ ಹಂಡ್ರೆಡ್ ಪರ್ಸೆಂಟ್ ಆ ಲವ್ಗೆ ಒಂದ್ ಸಾರ್ಥಕತೆ ಅನ್ನೋದ್ ಸಿಕ್ಕೇ ಸಿಗುತ್ತೆ. ಭಗವಂತ ಅನ್ನೋದು ಅದಕ್ಕೊಂದು ಪ್ರತಿಫಲ ಅನ್ನೋದು ಕೊಟ್ಟೆ ಕೊಡ್ತಾನೆ.
ಎಸ್, ಅಂದ್ರೆ ನೀವ್ ಹೇಳ್ತಾ ಇರೋದು ಒಟ್ಟಾರೆ ನನಗೆ ಏನ್ ಅನಿಸ್ತಿದೆ ಅಂದ್ರೆ, ಜೀವನಕ್ಕೆ ಹೆಚ್ಚು ಮಹತ್ವ ಕೊಡ್ತಾ ಇದ್ರೆ ನೀವು, ಲೈಫ್ ಕಟ್ಕೊಳ್ಳೋದ್ರ ಕಡೆನೇ ಮಹತ್ವ ಕೊಡ್ತಾ ಇದ್ದೀರಾ.
ಹ್ಮ್ ಹ್ಮ್ ಹೌದು, ಜೀವನನೇ ಇಂಪಾರ್ಟೆಂಟ್ ಅಲ್ವಾ? ಲವ್ ಆಕಸ್ಮಿಕ, ಲವ್ ಆಕಸ್ಮಿಕ, ಜೀವನ ಶಾಶ್ವತ.
ಮತ್ತೆ ಲವ್ ಇಂಪಾರ್ಟೆಂಟ್ ಅಲ್ವಾ? ಹ್ಮ್
ಆಕಸ್ಮಿಕವಾಗಿರೋ ಲವ್ ಜೀವನ ಪೂರ್ತಿ ಶಾಶ್ವತವಾಗಿರ್ಬೇಕು ಅಂದ್ರೆ ಲೈಫ್ ಕಡೆ ಗಮನ ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಲವ್ ನಮ್ ಜೀವನನ ತಗೊಂಡ್ ಹೋಗ್ತಾ ಇರುತ್ತೆ. ಜೀವನ ಜೊತೆ ಲವ್ ಎರಡೂ ಸಿಕ್ತು ಅಂತಂದ್ರೆ ಅದಕ್ಕಿಂತ ಇನ್ನೇನ್ ಬೇಕು ಭಾಗ್ಯ?
ಅಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ಆ, ನೀವ್ ಹೇಳ್ತಾ ಇರೋದು
ಈಗ ಎಷ್ಟೋ ಜನ ಲವ್ಗಳು ಮಾಡ್ತಾರೆ, ಎಂಜಾಯ್ ಮಾಡ್ಬಿಡ್ತೀರಾ, ಫೈನಲ್ ಆಗ ಅಪ್ಪ ಅಮ್ಮ ಮುಂದೆ ರಿಸಲ್ಟ್ ಬರುತ್ತೆ. ಈಗ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ವರ್ಷವಿಡೀ ಎಂಜಾಯ್ ಮಾಡ್ಬಿಡ್ತಾರೆ ಓದ್ದಿರಂಗೆ.
ಹ್ಮ್.
ಲಾಸ್ಟ್ ಎಕ್ಸಾಮ್ ಟೈಮ್ ಅಲ್ಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಓದ್ತಾರೆ, ಅದು ಪಾಸ್ ಆಗುತ್ತೋ ಫೇಲ್ ಆಗುತ್ತೋ ಅವ್ರಿಗೆ ಡೌಟ್ ಅಲ್ಲಿ ಇರ್ತೈತಿ. ಫೇಲ್ ಆದ್ರೆ ಅಯ್ಯೋ ಅಂತ ಕೊರ್ತಾರೆ, ಪಾಸ್ ಆದ್ರೆ ಅವ್ರದೊಂದ್ ಲೈಫ್ ಅನ್ನೋ ತರ ಹೋಗ್ತಾರೆ.
ಓಕೆ, ಈಗ
ಇದು ಲವ್ ಅಷ್ಟೇ, ಫಸ್ಟ್ ಎಲ್ಲ ಎಂಜಾಯ್ ಮಾಡ್ಬಿಡೋದು, ಕೊನೆ ಮೂಮೆಂಟ್ ಅಲ್ಲಿ ಅಪ್ಪ ಅಮ್ಮ ಒಂದೊಂದು ಹೋಗಿ ಸಿಕ್ಕಾಕೊಂಡಿದ್ ಮೂಮೆಂಟ್ ಅಲ್ಲಿ ಅದಿಲ್ಲ ಇದಿಲ್ಲ ಅಂದಾಗ ಅವಾಗ ಅವರು ಓಡಾಡಕ್ ಹಿಡಿತಾರೆ. ಅವಾಗ ಹುಡುಗಿರು ಒಂದೊಂದ್ ಕೆಲವರು ವೆಯ್ಟ್ ಮಾಡೋರು ಇದ್ರೆ ವೆಯ್ಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಸ್ಯಾಕ್ರಿಫೈಸ್ ಮಾಡ್ತಾರೆ, ಬಿಟ್ಕೊಡ್ತಾರೆ. ಅವಾಗ ಪ್ರೀತಿ ಕಳ್ಕಂತು ಅನ್ನಂಗಾಗುತ್ತೆ, ಅಥವಾ ಒಂದ್ ಮೋಸಗಾತಿ ತ್ಯಾಗ ಏನೇನೋ ಬಂದೋಗುತ್ತೆ.
ಆಯ್ತು, ಈ ಮೂಮೆಂಟ್ ಹೇಳಿದ್ರಲ್ಲ, ನನಗೆ ಅದೊಂದು ಅರ್ಥ ಆಗಿ ಅರ್ಥ ಮಾಡಿಸಿ.
ಆ, ಅಪ್ಪ ಅಮ್ಮ ಹತ್ರ ಆ ವಿಷಯ ಬರೋ ಟೈಮಲ್ಲಿ ಫೇಲ್ ಆಗ್ಬಿಡ್ತೈತೆ, ಹೊರಟೋಗ್ಬಿಡ್ತೈತೆ ಅಂದ್ರೆ ಅದೇ ಹೆಂಗೆ ಅಲ್ಲಿ ಯಾಕೆ ಫೇಲ್ ಆಗೋದು?
ಯಾಕೆಂದ್ರೆ ಇಲ್ಲಿ ಮೋಜು ಮಸ್ತಿ ಮಾಡ್ಕೊಂಡು ಎಂಜಾಯ್ ಮಾಡ್ತಿರ್ತಾರೆ ಲವ್ ಅಲ್ಲಿ.
ಹ್ಮ್
ಎಂಜಾಯ್ ಮಾಡ್ಕೊಂಡು ಅವ್ರ ಜೀವನನ ಏನೋ ಫುಲ್ ಎಂಜಾಯ್ ಮಾಡೋದ್ರಲ್ಲಿ ಮುಂದೋಗಿರ್ತಾರೆ.
ಹ್ಮ್
ಆವಾಗ ಅಪ್ಪ ಅಮ್ಮನ್ ಕೈ ಸಿಕ್ಬೀಳ್ತಾರೆ ಒಂದು.
ಹ್ಮ್.
ಇಲ್ಲಾಂದ್ರೆ ಲೈಫ್ ಕಡೆ ಗಮನ ಕೊಟ್ಕೊಂಡಿದ್ರೆ ಅಪ್ಪ ಅಮ್ಮನ್ ಕಡೆ ಲೇಟ್ ಆಗಿ ಸಿಕ್ಬೀಳೋದು.
ಹ್ಮ್
ಯಾಕಂದ್ರೆ ಸಿಕ್ಬೀಳ್ತಾರೆ ಅನ್ನೋಕ್ಕೋಸ್ಕರ ಅದು ಕದ್ದು ಮುಚ್ಚಿ ಅಂತ ಅಂತಲ್ಲ.
ಹ್ಮ್
ಈಗ ಲವ್ ಅಂದ್ರೆ ಹಂಗೆಲ್ಲ ಎಂಜಾಯ್ ಮಾಡ್ಕೊಂಡಿದ್ರೆ ಆಮೇಲೆ ಫೈನಲ್ ಆಗಿ ಅಪ್ಪ ಅಮ್ಮನ ಹತ್ರ, ಮದ್ವೆ ಅಂದ್ಮೇಲೆ ಅಪ್ಪ ಅಮ್ಮನ ಹತ್ರಕ್ಕೆ ಹೋಗ್ಲೇಬೇಕು.
ಹ್ಮ್.
ಆಗ ಹೋದಾಗ ಏನಾಗುತ್ತೆ, ಏನೈತೆ ಏನಿಲ್ಲ ಅಂತ ಬರುತ್ತೆ, ಹೆಂಗಿದಾನೆ ಹುಡ್ಗ, ಮೋಜು ಏನ್ ಎಂಜಾಯ್ ಮಾಡ್ಕೊಳೋ ಜವಾಬ್ದಾರಿ ಐತಾ ಇಲ್ವಾ ಅಂತ ಎಲ್ಲ ಬರುತ್ತೆ.
ಹ್ಮ್
ಅವಾಗ ನಾನ್ ಜವಾಬ್ದಾರಿ ಇದ್ದೀನಿ ಅಂತ ತೋರ್ಸ್ಕೊಳ ಬದ್ಲು ಲವ್ ಅಲ್ಲಿ ಇದ್ದಾಗೆ ಓಕೆ ಅದೊಂದು ಕಮಿಟ್ಮೆಂಟ್, ಓಕೆ ನಮ್ಮಿಬ್ರಿಗೂ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಒಪ್ಕೊಂಡಿದೀವಿ, ಇದನ್ನ ನಾವು ಮುಂದೆ ಲೈಫ್ ಲಾಂಗ್ ಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ನಮ್ಗೆ ಅದಕ್ಕೆ ಏನೇನ್ ಬೇಕು, ಅದಕ್ಕೆ ಏನೇನ್ ಅರ್ಹತೆ ಇರ್ಬೇಕು, ಅದನ್ನ ಉಳ್ಸ್ಕೊಳಕ್ ಏನೇನ್ ಬೇಕು, ನಮ್ಮ ಅಪ್ಪ ಅಮ್ಮಂಗೆ ನಿಮ್ಮ ಅಪ್ಪ ಅಮ್ಮಂಗೆ ಯಾವ ತರ ಇದ್ರೆ ಇಷ್ಟ, ನಮ್ಮ ಅಪ್ಪ ಅಮ್ಮಂಗೆ ನಮ್ಗೆ ಏನೇನ್ ಲವ್ ಅಲ್ಲಿ ಇದ್ದಾಗ ಏನ್ ಮಾಡ್ತೀವಿ ಅಂದ್ರೆ ನಿಮ್ಗೇನ್ ಇಷ್ಟ ನನ್ಗೇನ್ ಇಷ್ಟ ಅಂತ ಹೋಗ್ಬಿಡ್ತೀವಿ.
ಹ್ಮ್.
ಲವ್ ಅಲ್ಲಿ ಇದ್ದಾಗೆ ಫಸ್ಟ್ ನಿಮ್ಮ ಅಪ್ಪ ಅಮ್ಮಂಗೆ ಏನಂದ್ರೆ ಯಾವ ತರ ಹುಡ್ಗ ಅಂದ್ರೆ ಇಷ್ಟ, ಅಥವಾ ನಿಮ್ಗೆ ನಮ್ಮ ಮನೆಗ್ ಸೊಸೆ ಬರೋಳು ಯಾವ ತರ ಅಂದ್ರೆ ಇಷ್ಟ, ನಮ್ಮ ಅಪ್ಪ ಅಮ್ಮಂಗೆ ಆ ತರ ಇಷ್ಟ ಈ ತರ ಇಷ್ಟ, ಇದನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರ ಅಪ್ಪ ಅಮ್ಮನ ಮೆಚ್ಚಿದ್ಮೇಲೆ ಹುಡ್ಗ ಹುಡ್ಗಿ ಮೆಚ್ಚೋ ಅಗತ್ಯನೇ ಇಲ್ಲ. ಯಾಕಂದ್ರೆ ಅವ್ರು ಆಲ್ರೆಡಿ ಒಂದ್ ಫೀಲ್ ಅಲ್ಲಿ ಇರ್ತಾರೆ.
ನಾನು ಹೇಳೋದು, ನೀವು ಹೇಳೋ ಎಷ್ಟು ಕ್ವಾಲಿಟೀಸ್ ಇವತ್ತಿನ ಜನರೇಷನ್ ಅಲ್ಲಿ ನಡೀತಾ ಇದೆಯಾ?
ಹ್ಮ್
ಇವತ್ತಿನ ಜನರೇಷನ್ ಲವ್ ಅಲ್ಲಿ ಇದೆಯಾ?
ನಡೀತಾ ಇಲ್ಲ ನಡೀತಾ ಇಲ್ಲ, ಅದಕ್ಕೆ ಬ್ರೇಕಪ್ಸ್ ಜಾಸ್ತಿ ಆಗ್ತಿರೋದು.
ಎಸ್, ಅಂದ್ರೆ ಆ
ಆಗಿನ ಕಾಲದಾಗೂ ಲವರ್ಸ್ ಇದ್ರು, ಯಾಕಂದ್ರೆ ಒಪ್ಸೋರು, ಒಪ್ಸಿ ಮದ್ವೆ ಆಗೋರು, ಅಥವಾ ಒಂದ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಅವ್ರಿಗೆ ಏನ್ ಬೇಕೋ ಅದನ್ನ.
ಹ್ಮ್
ಕೆಲವರೆಲ್ಲ ಅವಾಗೂ ಲವ್ ಮ್ಯಾರೇಜ್ ಇದ್ದು, ಎಷ್ಟೋ ಜನಕ್ಕೆ ಅಪ್ಪ ಅಮ್ಮ ಇವಾಗ ಹೇಳ್ತಿರ್ತಾರೆ ನಮ್ದು ಲವ್ ಮ್ಯಾರೇಜ್, ಬಟ್ ಹೇಳ್ಕೊಂಡಿರ್ಲಿಲ್ಲ, ಅದು love cum arrange arrange love cum arrange ಅಂತಲ್ಲ, ಅರೇಂಜ್ ಮ್ಯಾರೇಜ್ ತರನೇ ಮಾಡಿ ನಮ್ಮನ್ನ ಕೊಟ್ಟಿದ್ರು, ಇವಾಗ ನಮ್ದು ಲವ್ ಮ್ಯಾರೇಜ್, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ಕೊಂತಾರೆ.
ಹ್ಮ್ ಅಂದ್ರೆ ನೀವು ನೀವು ಒಟ್ಟಾರೆ ಹೇಳ್ತಾ ಇರೋದು ಲವ್ ಅಲ್ಲಿ ಇದ್ದಾಗ ಲೈಫ್ ಕಡೆ ಗಮನ ಕೊಟ್ಬಿಡಿ, ಆಮೇಲೆ ಲೈಫ್ ಅಲ್ಲಿ ಲವ್ ಮಾಡ್ಕೊಂಡಿರ್ಬೋದು ಅಂತ ನೀವು ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹಂಡ್ರೆಡ್ ಪರ್ಸೆಂಟ್.
ಎಸ್, ಅದಾಗದೆ ಇದ್ದಾಗ ನಾನು ಹೇಳೋದು, ಅದಾಗದೆ ಇದ್ದಾಗ ಏನಾಗ್ತದೆ, ಲೈಫ್ ನ ಲವ್ ಅಲ್ಲಿ ಇದ್ದಾಗ ಲೈಫ್ ಕಡೆ ಗಮನ ಕೊಟ್ಕೊಂಡೇ ಇದ್ದಾಗ ಲವ್ ಕಿತ್ಕೊಂಡು ಹೊರಟೋಗುತ್ತೆ, ಬ್ರೇಕಪ್ ಆಗೋತೈತೆ.
ಹ್ಮ್
ಸೊ ಅಥವಾ ಲವ್ ಅಲ್ಲಿ ಇದ್ದಾಗ ಲೈಫ್ ಕಡೆನೆ ಲವ್ ಎಂಜಾಯ್ ಮಾಡ್ಕೊಂಡಿದ್ರೆ ಲೈಫ್ ಕಿತ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್ ಹೌದು.
ಈ ತರ ಇದ್ರೆ ಅದಾಗುತ್ತೆ, ಆ ತರ ಇದ್ರೆ ಇದಾಗುತ್ತೆ.
ಹ್ಮ್
ಸೊ ಒಟ್ಟಾರೆಯಾಗಿ ನಾವ್ ಹೆಂಗಿರ್ಬೇಕು ಅಂತ ನಿಮ್ಮ ಮನ್ಸಿಗೆ?
ಹೆಂಗಿರ್ಬೇಕು ಅಂದ್ರೆ ಇಲ್ಲಿ ಹುಡ್ಗ ಹುಡ್ಗಿ ಹೆಂಗೆ ಅಂತಂದ್ರೆ, ನಿನಗೆ ಲೈಫ್ ಕಡೆ ಗಮನ ಕೊಡ್ಬೇಕು ಅಂತ ಇಂಟ್ರೆಸ್ಟ್, ನನಗೆ ಎಂಜಾಯ್ ಮಾಡೋ ಕಡೆ ಇಂಟ್ರೆಸ್ಟ್, ಹಿಂಗಿದ್ರು ಆ ಲವ್ ಅದು ನೆಕ್ಸ್ಟ್ ಸ್ಟೆಪ್ ಮದ್ವೆಗೆ ಅದು ಅರ್ಹತೆ ಬರಲ್ಲ, ಅದು ಬ್ರೇಕಪ್ ಆಗೋ ಚಾನ್ಸಸ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಯಾವ್ದೇ ಲವ್ ಆಗ್ಲಿ ಅರ್ಥ ಮಾಡ್ಕೊಳ್ಳಿ, ಹುಡ್ಗ ಹುಡ್ಗಿಯಲ್ಲಿ ಹುಡ್ಗಂಗ್ ಏನಾರು ಲೈಫ್ ಕಡೆ ಗಮನ ಕೊಡ್ಬೇಕು, ಅಥವಾ ಹುಡ್ಗಿಗೆ ಏನಾರು ಲೈಫ್ ಕಡೆ ಗಮನ ಕೊಡ್ಬೇಕು, ಅಥವಾ ಹುಡ್ಗಿಗೆ ಎಂಜಾಯ್ ಮಾಡ್ಬೇಕು ಇಲ್ಲ ಹುಡ್ಗಂಗ್ ಎಂಜಾಯ್ ಮಾಡ್ಬೇಕು, ಈ ತರ ಏನಾರು ಇಬ್ರಿಗೂ ಮೈಂಡ್ ಸೆಟ್ ಬೇರೆ ಬೇರೆ ತರ ಇತ್ತು ಅಂದ್ರೆ ಖಂಡಿತವಾಗ್ಲೂ ಆ ಮದ್ವೆ ಟೈಮ್ ಅಲ್ಲಿ ಅವ್ರಿಬ್ರು ಎಡವದಂತೂ ಗ್ಯಾರಂಟಿ. ಅವಾಗ ಅವ್ರು ಸ್ಟ್ರಗಲ್ ಆಗ್ತಾರೆ, ಆ ಸ್ಟ್ರಗಲ್ ಅಲ್ಲಿ ಗೆದ್ರೆ ಗೆಲ್ಬೋದು, ಸೋತ್ರೆ ಸೋಲ್ಬೋದು. ಅದೇ ಏನಾದ್ರು ಲವ್ ಅಲ್ಲಿ ಇದ್ದಾಗೇನೆ ಇಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಎಂಜಾಯ್ ಮಾಡ್ಬೇಕಾ ಎಂಜಾಯ್ ಮಾಡೋಣ, ಬಟ್ ಲೈಫ್ ಕಡೆ ಗಮನ ಕೊಡ್ಬೇಕಾ ಲೈಫ್ ಕಡೆ ಗಮನ ಕೊಡೋಣ, ಈ ತರ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂದ್ರೆ ಖಂಡಿತವಾಗ್ಲೂ ಆ ಲವ್ಗೆ ನಿಮಗ್ ಕೊನೆ ಮೂಮೆಂಟ್ ವರ್ಗು ದೇವ್ರು ಕರ್ಕೊಂಡು ಹೋಗ್ತಾನೆ. ಆ ಕೊನೆ ಮೂಮೆಂಟ್ ಅಲ್ಲಾದ್ರೂ ದೇವ್ರು ಒಲಿತಾನೆ. ಯಾಕಂದ್ರೆ ನಾವ್ ಎಫರ್ಟ್ ಹಾಕಿರ್ತೀವಲ್ವಾ, ಎಫರ್ಟ್ಗೆ ದೇವ್ರು ಒಂದಲ್ಲ ಒಂದಿನ ಒಲ್ದೇ ಒಲಿತಾನೆ, ಆ ಲವ್ ಸಕ್ಸಸ್ ಆಗುತ್ತೆ ಅನ್ನೋದು ನನ್ನ ಒಪಿನಿಯನ್.
ಓಕೆ, ಒಟ್ಟಾರೆಯಾಗಿ ನನ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ಆ ನಾನು ಇ- ಇದ್ರ ಬಗ್ಗೆ ನಾನು ಪ್ಲಸ್ ಆಗೇ ಮಾತಾಡ್ತಿದ್ದೆ, ಯಾಕಂದ್ರೆ ಪ್ಲಸ್ ಆಗಿ ಇರುವಂತ ಒಂದು ಕಾನ್ಸೆಪ್ಟ್ ಪ್ಲಸ್ ಆಗಿ ಮಾತಾಡ್ಬೇಕಿತ್ತು. ಕಾರಣ ಏನಂತಂದ್ರೆ ಮೈನಸ್ ಆಗಿದ್ದಾಗ ಏನೇನು ಎಲ್ಲೆಲ್ಲಿ ಗೊಂದಲಗಳು ಬರ್ತದೆ, ಎಲ್ಲೆಲ್ಲಿ ಎಲ್ ಯಾಕೆ ಬ್ರೇಕಪ್ಗಳಾಗ್ತದೆ, ಎಲ್ಲಿ ಉಲ್ಟಾ ಹೊಡಿತೈತೆ, ಯಾವಾಗ ಲೈಫ್ ಕಿತ್ಕೊಂಡು ಹೋಗುತ್ತೆ, ಯಾವಾಗ ಲೈಫ್ ಕಿತ್ಕೊಂಡು ಹೋಗುತ್ತೆ, ಯಾವ್ದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದನ್ನ ಅರ್ಥ ಆಗೋದಕ್ಕೋಸ್ಕರ ನಾವು ನಾನು ಇದನ್ನ ಮೈನಸ್ ಆಗಿ ಮಾತಾಡಿದ್ದು. ಒಟ್ಟಾರೆಯಾಗಿ ಇವ್ರು ಹೇಳಿದ್ದು ಕಾನ್ಸೆಪ್ಟ್ ಅಲ್ಲಿ ಒಂದಷ್ಟು ಉತ್ತರಗಳು ತುಂಬಾ ಅಷ್ಟು ಉತ್ತರಗಳು ಕೂಡ ಕರೆಕ್ಟ್ ಆಗಿದೆ. ಸೊ ಆ ಇಲ್ಲಿ ಲವ್ ಅಲ್ಲಿ ಇದ್ದಾಗ ಲೈಫ್ ನ ಎಂಜಾಯ್ ಮಾಡೋದಾ ಅಥವಾ ಲೈಫ್ ಅಲ್ಲಿ ಇದ್ದಾಗ ಲವ್ ನ ಎಂಜಾಯ್ ಮಾಡೋದಾ ಅನ್ನೋಕೆ ಅಂತ ಹೆಚ್ಚಾಗಿ ಲವ್ ಅಲ್ಲಿ ಇದ್ದಾಗ ಹುಡುಗಿ ಮನಸ್ಥಿತಿ ಚೆನ್ನಾಗಿರ್ಬೇಕು, ಹುಡುಗನ ಪರಿಸ್ಥಿತಿ ಚೆನ್ನಾಗಿರ್ಬೇಕು. ಸೊ ಹಾಗ್ ಮಾತ್ರ ನಾವ್ ಏನಾದ್ರು ಮಾಡಕ್ ಸಾಧ್ಯ. ಇಲ್ಲಿ ಹುಡುಗಿ ಮನಸ್ಥಿತಿ ಹೋಗ್ಬಿಟ್ಟು ನನ್ನೆಲ್ಲ ಎಂಜಾಯ್ ಮಾಡ್ಬೇಕು ಅಥವಾ ಹುಡುಗನ ಪರಿಸ್ಥಿತಿ ಬಂದ್ಬಿಟ್ಟು ಅಯ್ಯೋ ನಾನ್ ಜೀವನ ಕಟ್ಕೋಬೇಕು ಅನ್ನಂಗಿದ್ರೆ ಎತ್ತು ಏರ್ಗೆಳಿತು ಕೋಣ ನೀರ್ಗೆಳಿತು ಅನ್ನಂಗೆ ಬದುಕು ಬಂಗಾರ ಆಗ್ಬಿಡುತ್ತೆ. ಅಂದ್ರೆ ಬಂಗಾರ ಅಂದ್ರೆ ಗೊತ್ತಲ್ವಾ, ಆ, ಕಾಗೆ ಬಂಗಾರ ಆಗ್ಬಿಡುತ್ತೆ. ಆತರ ಆಗೋದು ಬೇಡಲ್ವಾ? ಸೊ ಒಟ್ಟಾರೆಯಾಗಿ ನೀವ್ ಹೇಳಿದಕ್ಕೆ ತುಂಬಾ ಅರ್ಥಪೂರ್ಣವಾಗಿ ಹೇಳಿದಿರಾ. ನೋಡಿ, ಯಾರೇ ಆಗ್ಲಿ, ಹುಡುಗ ಆಗ್ಬೋದು ಹುಡುಗಿ ಆಗ್ಬೋದು, ಇಬ್ಬರು ಮನಸ್ಥಿತಿ ಒಂದೇ ಆಗಿರ್ಬೇಕು. ಅಂದ್ರೆ ಆಗಿರೋ ಚಾನ್ಸ್ ಇಲ್ಲ,
ಆಗ ಚಾನ್ಸ್ ಇಲ್ಲ, ಬಟ್ ಅದ್ರ ಅರ್ಥ ಮಾಡ್ಕೊಬೇಕು. ಯಾಕಂದ್ರೆ ಲವ್ ಅಲ್ಲಿ ಇದ್ದಾಗ ನಿನ್ಗೇನ್ ಇಷ್ಟ ನನ್ಗೇನ್ ಇಷ್ಟ ಅಂತ ತಿಳ್ಕೊಂತೀವಿ. ಅದನ್ನ ಯಾಕೆ ಅದನ್ನ ನನ್ಗೂ ನಿನ್ಗೇನ್ ಇಷ್ಟನೋ ನನ್ಗೂ ಅದೇ ಇಷ್ಟ ಅಂತ ಯಾಕೆ ಅದನ್ನ ಫಾಲೋ ಮಾಡಲ್ಲ? ಆ ಫಾಲೋ ಮಾಡದೆ ಇದ್ದಾಗ್ಲೇನೆ ಆ ಲೈಕ್ ಲಾಸ್ಟ್ ಮೂಮೆಂಟ್ ಅಲ್ಲಿ ನಂಗೆ ಬ್ರೇಕಪ್ ಆಯ್ತು, ನಮ್ಮ ಅಪ್ಪ ಅಮ್ಮನ ಹತ್ರ ಹಿಂಗ ಆಗೋಯ್ತು, ಏನ್ ಮಾಡ್ಬೇಕೋ ಗೊತ್ತಾಗ್ತಾ ಇಲ್ಲ ಅಂತೀರಾ.
ಎಸ್, ಹೌದು.
ಆ ಲವ್ ಅಲ್ಲಿ ಇದ್ದಾಗ ನಮ್ದು ಅಷ್ಟು ವರ್ಷ ಲವ್ ಇಷ್ಟು ವರ್ಷ ಲವ್ ಅಂದ್ರೆ ಅಷ್ಟು ವರ್ಷ ಏನ್ ಮಾಡ್ತಿದ್ರಿ ಮತ್ತೆ? ಅಷ್ಟು ವರ್ಷ ಲವ್ ಅಲ್ಲಿ ಏನ್ ಮಾಡ್ತಾ ಇದ್ರಿ?
ಎಸ್, ನಾನು ಎಸ್ ಖಂಡಿತ. ಒಟ್ಟಾರೆ ನಾನು ಹೇಳೋದಿಷ್ಟೇ, ಹುಡುಗ ಆಗ್ಲಿ ಅಥವಾ ಹುಡುಗಿಗಾಗ್ಲಿ ಫಸ್ಟ್ ಪ್ರೀತಿ ಆಗಿದೆಯಲ್ಲ, ಪ್ರೀತಿ ಆಗಿದೆ, ಅಕ್ಸೆಪ್ಟೆಡ್, ಓಕೆ, ಒಪ್ಕೊಂತೀನಿ. ನೆಕ್ಸ್ಟ್ ನೀನಂದ್ರೆ ಏನು ನಾನಂದ್ರೆ ಏನು ಅಂತ ಈ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳಿ. ಓಕೆ, ಫಸ್ಟ್ ಅಕ್ಸೆಪ್ಟ್ ಆಗಿದೆ, ನೆಕ್ಸ್ಟ್ ಅರ್ಥ ಮಾಡ್ಕೊಂಡಿದ್ರ ನೀನಂದ್ರೆ ಏನು ನಾನಂದ್ರೆ ಏನು ಅಂತ ಇಬ್ರು ಅರ್ಥ ಆಗಿದೆ. ಅರ್ಥ ಆದ ನಂತರ ಏನ್ ಮಾಡ್ಬೇಕು ಅದನ್ನ ಪ್ಲಾನಿಂಗ್ ಅಲ್ಲಿ ಇಟ್ಕೊಳ್ಳಿ. ಏನ್ ಮಾಡ್ಬೇಕು? ಎಸ್, ಲೈಫ್ ನ ಕಟ್ಕೋಬೇಕು, ಬದುಕನ್ನ ನಾವು ಚೆನ್ನಾಗಿ ರೂಪಿಸ್ಕೋಬೇಕು. ಆ ರೂಪಿಸ್ಕೊಳ್ಳೋದ್ರ ಜೊತೆಗೆ ನಾವು ಪ್ರೀತಿನೂ ಕೂಡ ಮುಂದುವರಿಸ್ಬೇಕು. ಪ್ರೀತಿ ಜೊತೆಗೆ ಬದುಕನ್ನ ನಾವ್ ಎರಡನ್ನೂ ಮುಂದುವರಿಸಿದಾಗ ಅಲ್ಲಿ ಖಂಡಿತವಾಗ್ಲೂ ಪ್ರೀತಿಗೆ ಯಶಸ್ಸು ಸಿಗುತ್ತೆ. ಆ ಒಂದು ಕೆಲವು ಸಮಯಗಳು ಮಾತ್ರ ಕಷ್ಟ ಅನ್ಸ್ಬೋದು, ಅಯ್ಯೋ ಪ್ರೀತಿಗೆ ಸಮಯ ಕೊಡಕ್ಕಾಗ್ತಿಲ್ಲ, ಪ್ರೀತಿ ಮಾಡಕ್ಕಾಗ್ತಿಲ್ಲ ಅಂತ ಅನ್ಬಿಟ್ಟು.
ಹೌದು.
ಆದ್ರೆ ನೀವು ಎ- ಪ್ರೀತಿನ ಎಷ್ಟು ಪ್ರೀತಿ ಮಾಡ್ತೀರೋ ಅದಕ್ಕಿಂತ ಹೆಚ್ಚಾಗಿ ಜೀವನನ ಅಷ್ಟು ನೀವು ಪ್ರೀತಿ ಮಾಡಿದ್ರೆ ಪ್ರೀತಿನ ಖಂಡಿತವಾಗ್ಲೂ ಜೀವನದಲ್ಲಿ ಉಳಿಸ್ಕೋಬಹುದು. ಯಾಕಂದ್ರೆ ಜೀವನನ ತುಂಬಾ ಪ್ರೀತಿ ಮಾಡಿದಾಗ್ಲೇ ಪ್ರೀತಿನ ಉಳಿಸ್ಕೊಳಕ್ ಸಾಧ್ಯ ಆಗೋದು. ಕೊನೆ ಮೂಮೆಂಟ್ ಅಲ್ಲಿ ಅಪ್ಪ ಅಮ್ಮನ ಹತ್ರ ವಿಷಯ ಬರ್ತದೆ, ಇವ್ರು ಹೇಳಿದ್ರು ಅಪ್ಪ ಅಮ್ಮನ ಹತ್ರ ವಿಷಯ ಬರುತ್ತೆ, ಗೊತ್ತಾದಾಗ ಹುಡುಗ ಏನ್ ಮಾಡ್ತಾವನೆ ಅಥವಾ ಹುಡುಗಿ ಏನ್ ಮಾಡ್ತಾವ್ರೆ ಅಂತ ಅಂದಾಗ ಲೇಜಿ ಅವರು ಅಂತ ಅನ್ಸ್ಬಿಟ್ರೆ ಪ್ರೀತಿ ಅಲ್ಲಿಗೆ ಕಟ್ಟಾಗ್ಬಿಡುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಪ್ರೀತಿಲಿ ಇದ್ದಾಗ್ಲೇ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡು ಬದುಕನ್ನ ಕಟ್ಕೊಂಡು ಅಪ್ಪ ಅಮ್ಮನ ಮನೆ ಮುಂದೆ ನಿಂತಾಗ ಅಪ್ಪ ಅಮ್ಮಂಗೆ ಅನ್ಸ್ಬೇಕು, ಎಸ್ ಈ ಹುಡುಗ ಯೋಗ್ಯ, ಈ ಹುಡುಗಿ ಯೋಗ್ಯ, ಖಂಡಿತ ಇವರು ಪ್ರೀತಿನ ಉಳಿಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಪ್ರೀತಿಲಿ ಜೀವನನ ಉಳಿಸ್ಕೊಳ್ಳೋ ತಾಕತ್ತಿದೆ. ಆ ತಾಕತ್ತಿದ್ಮೇಲೆ ಇವರು ಶಾಶ್ವತವಾಗಿ ಪ್ರೀತಿನ ಜೀವನದಲ್ಲಿ ಅನುಭವಿಸ್ತಾರೆ. ಸೊ ಎಲ್ರೂ ಅರ್ಥ ಮಾಡ್ಕೊಬೇಕು, ಒಂದ್ ಹುಡುಗನ್ಗೆ ಒಂದ್ ಹೆಣ್ಣನ್ನ ಕೊಟ್ಟಾಗ ಆ ಹೆಣ್ಣಿನ ತಂದೆ ತಾಯಿ ಮಲಗಬೇಕಾದ್ರೆ ನಿಮ್ದೇ ನಿದ್ದೆ ಮಾಡ್ಬೇಕಂತೆ. ಅವಾಗ್ಲೇ ಆ ಪ್ರೀತಿ ನಿಜವಾಗಿ ಸಾರ್ಥಕತೆ ಸಿಗೋದು. ಸೊ ಹಾಗಾಗಿ ದಯವಿಟ್ಟು ಪ್ರೀತಿನ ಮಾಡಿ, ಪ್ರೀತಿನ ಮಾಡೋದ್ರ ಜೊತೆಗೆ ಜೀವನನ ಉಳಿಸ್ಕೊಳ್ಳಿ. ಜೀವನದಲ್ಲಿ ಪ್ರೀತಿ ಕೂಡ ಶಾಶ್ವತ ಉಳ್ಕೊಳ್ಳುತ್ತೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀವಿ. ನಮಸ್ಕಾರ.